ನನ್ಗಂತೂ ಈಗ ಏನ್ ಕೆಲಸ ಮಾಡಕ್ಕೂ ಮನ್ಸೇ ಇಲ್ಲ ಹೋಗಪ್ಪ ಅತ್ತ. ಹೆಂಗೋ ಖುಷಿ ಖುಷಿಯಾಗಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಡು ಒಳ್ಳೆ ಲಾಭ ಮಾಡ್ತಿದ್ವಿ ನಾನು ಸೂಜಿನೂ ಸೇರ್ಕೊಂಡು. ಆದ್ರೆ ನಮ್ಮಪ್ಪ ಮಾಡಿರೋ ಕೆಲಸದಿಂದ ನನಗೆ ಯಾವ ಕೆಲಸ ಮಾಡಕ್ಕೂ ಮನಸ್ಸೇ ಇಲ್ಲ ಹೋಗತ್ತ. ಬೇಜಾರಾಗ್ತೈತೆ ಹೋಗತ್ತ. ಊಟ ಮಾಡಕ್ಕಾಗಲ್ಲ, ನಿದ್ದೆ ಮಾಡಕ್ಕಾಗಲ್ಲ, ಕುಂತಿದ್ದಾಗ ಕುಕ್ಕಮಕ್ಕಾಗಲ್ಲ, ನಿಂತಿದ್ದಾಗ ನಿಂತ್ಕೊಂಬಕ್ಕಾಗಲ್ಲ ಅಮ್ಮಂಗಾಗೈತಿ. ಯಾವ ಕೆಲಸ ಮಾಡಕ್ ಹೋದ್ರೂ ಬರೀ ಅದೇ ಬರುತ್ತೆ ತಲೆಯಾಗೆ. ಅಯ್ಯೋ, ಇದೇನಪ್ಪ ಇದು ಹಿಂಗಾಗೋಯ್ತು, ಏನ್ ಮಾಡೋದು? ಆ ನಮ್ಮಮ್ಮಯ್ಯ ಹೆಂಗೈತೋ ಏನೋ ಅಲ್ಲಿ. ಪಾಪ ನಮ್ಮಮ್ಮಯ್ಯ ನಮ್ಮಪ್ಪನಂತೂ ತುಂಬಾ ನಂಬಿತ್ತು, ಯಾವತ್ತೂ ಅನುಮಾನ ಪಟ್ಟಿದ್ದೇ ಅಲ್ಲ ನಮ್ಮಪ್ಪನ ಮೇಲೆ. ಆದ್ರೆ ಈಗ ನೋಡಿದ್ರೆ ನಮ್ಮಪ್ಪಯ್ಯ ಇಂಥ ಕೆಲಸ ಮಾಡಿರೋದು ನೋಡಿ ನಮ್ಮಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿರುತ್ತೋ ಏನೋ. ನಾನು ಒಂದೆರಡು ದಿವಸ ಅಲ್ಲಿರೋಣ ಅಂತಂದ್ರೆ ಅಲ್ಲಿದ್ರೆ ನನಗೂ ಬೇಜಾರಾಗುತ್ತೆ, ಇಲ್ಲಾದ್ರೂ ಉಪ್ಪಿನಕಾಯಿ ಆದ್ರೂ ಮಾಡೋಣ, ಸೂಜಿ ಜೊತೆಗೆ ಸೇರ್ಕೊಂಡು ವ್ಯಾಪಾರ ಚೆನ್ನಾಗಾಗ್ತೈತಿ ಅಂತೇಳಿ ನಾನು ಇಲ್ಲಿಗೆ ಬಂದ್ರೆ ಬರೀ ನನಗೆ ನಮ್ಮ ಅಪ್ಪಯ್ಯ ಅಮ್ಮಯಿಂದೇ ಚಿಂತೆ ಹೋಗತ್ತ. ನೇತ್ರ ಯಾಕೋ ಒಬ್ಳೇ ಕುಂತಿದ್ದಾಳೆ ಕಣಿ ಸೀತಾ, ಏನಾಗೈತಪ್ಪ ಅವಳಿಗೆ? ಯಾಕೋ ಸುಮ್ಮನೆ ಬೇಜಾರಾಗೈತೆ ಅನ್ಸುತ್ತೆ, ಅದಕ್ಕೆ ಒಬ್ರೇ ಕುಂತಿದ್ದಾರೆ. ನಡೀರಿ, ಹೇಳ್ಬಿಟ್ಟು ಹೋಗೋಣ. ನೇತ್ರ, ನೇತ್ರ, ನೀನಾ? ನೀ ಯಾಕೆ ಬಂದೆ ಇಲ್ಲಿಗೆ? ಹಾ, ಏನ್ ಬೇಕಾಗಿತ್ತು? ನೇತ್ರ, ಯಾಕೆ ನೇತ್ರ ನನ್ ಮಕ ಕಂಡ್ರೆ ಸಾಕು ಹಂಗಾಡ್ತಾ ಇದೀಯಾ? ಹಾ, ಅಲ್ಲ ನಾವಿಬ್ರು ಒಂದೇ ಊರವರಾಗಿ ಗೆಳತಿರಾಗಿ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ ನೇತ್ರ, ಆಗಿದ್ದಾಗೋಯ್ತು, ಅದನ್ನ ಮರ್ತ್ ಬಿಡು. ಹಾ ಹಾ, ಯಾವ್ದ್ ಮರಿಬೇಕು ಯಾವ್ದ್ ಮರಿಬೇಕು ಅಂತಾನ? ಹಾ, ಯಾವ್ದು ಅಂದ್ರೆ ಹಳೆ ಘಟನೆನ ಎಲ್ಲ ಮರ್ತ್ ಬಿಡು ಅಂತ ಹೇಳ್ತಾ ಇದ್ದೀನಿ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು, ಆಗಿರೋದ್ನ ಬದಲಾಯಿಸಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಮರ್ತ್ ಬಿಡು ನೇತ್ರ. ಹಾ, ನಾನಿವಾಗ ಒಂದು ಖುಷಿ ಸುದ್ದಿನ ಹೇಳಕ್ ಬಂದಿದ್ದೀನಿ. ಹಾ, ಮರ್ತ್ ಬಿಡ್ಬೇಕಾ ಮರ್ತ್ ಬಿಡ್ಬೇಕಾ? ಹಾ, ಅಂತ ಗನಾಂಧಾರಿ ಕೆಲಸ ಮಾಡಿದ್ಯಲ್ಲ ಮರೆಯಕ್ಕೆ. ಹಾ, ಮರೆಯಕ್ಕೆ ಸಾಧ್ಯನೇ ಇಲ್ಲ ಜೀವನ ಪೂರ್ತಿ. ಹಂಗ್ ಮಾಡ್ಬಿಟ್ಟಿಯ ನೀನು, ಈ ಊರಾಗೆ ನನ್ ಮರ್ಯಾದೆ ತೆಗೆದು ಬಿಟ್ಟಿದ್ಯಾ, ಎಲ್ಲಾರು ಕೇಳ್ತಾರೆ. ಹಾ, ನೀನೇ ಹೇಳ್ಕೊಟ್ಟಿದ್ಯಂತೆ ಗೌರಿಗೆ ಸುಳ್ಳು ಹೇಳಕ್ಕೆ ಅಂತಾನ. ಅಯ್ಯೋ ನೇತ್ರ, ನಿನ್ನ ಹತ್ರ ಅವತ್ತನೇ ತಪ್ಪಾಯ್ತು ಅಂತೇಳಿ ನಾನೇ ಕೇಳ್ಕೊಳ್ಳಿಲ್ವಾ? ಇಷ್ಟ ಆದ್ಮೇಲೂ ನೀನು ಇನ್ನ ಬೇಜಾರ್ ಮಾಡ್ಕೊಂಡಿದ್ಯಲ್ಲ ನೇತ್ರ. ಹಾ, ಹೌದು ನೇತ್ರಕ್ಕ, ನಮ್ಮ ಅತ್ತಿಗೆ ಇವಾಗ ತುಂಬಾ ಬದಲಾಗಿದ್ದಾರೆ. ಇವಾಗ ನಮ್ಮ ಜಿಲೇಬಿ ಅತ್ತಿಗೆ ಮಗ ಇಲ್ವಾ, ಅವ್ರ ಮಗನ್ನ ನಾಮಕರಣನ ನಮ್ ಗೌರಿ ಅತ್ತಿಗೆನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಕರಿಯೋಣ ಅಂತ ಹೇಳಿ ಬಂದಿದೀವಿ. ಹಾ, ಸುಮ್ನೆ ನೀವು ಹಳೇದೆಲ್ಲ ನೆನ್ಸ್ಕೊಂಡು ಬೇಜಾರ್ ಮಾಡ್ಕೋಬೇಡ್ರಿ, ಸಿಟ್ ಮಾಡ್ಕೋಬೇಡ್ರಿ. ಹಾ, ಜಿಲೇಬಿ ಮಗುಗೆ ನಾಮಕರಣನ? ಹೌದು ನೇತ್ರ, ನಾಮಕರಣನೇ. ಹಾ, ನೀನು ಮನೆ ಹತ್ರ ಬರ್ಬೇಕು. ಎಲ್ಲಿ ನಿಮ್ಮ ಅತ್ತೆ ಸೂಜಿ ಯಾರು ಕಾಣಿಸ್ತಾ ಇಲ್ಲ? ಹಾ, ಅಲ್ಲ ನಮ್ಮನ್ನ ಇಲ್ಲೇ ಬಾಗ್ಲ ಹತ್ರನೇ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದೆಯಲ್ಲ ನೇತ್ರ, ಒಳಗ್ ಕರಿಯಲ್ವಾ? ಅಲ್ಲ ಜಿಲೇಬಿನೂ ಈ ಗೌರಿನೂ ಹಾವು ಮುಂಗ್ಸಿ ಇದ್ದಂಗಿದ್ರು, ಈಗ ನೋಡಿದ್ರೆ ಅವಳ ಮಗುನ್ ನಾಮಕರಣಕ್ಕೆ ಇವಳು ಕರಿಯಕ್ ಬಂದವಳೆ ಖುಷಿ ಖುಷಿಯಾಗಿ. ಹಾ, ನನ್ ಕಣ್ಣು ನಾನೇ ನಂಬಕ್ಕಾಗ್ತಾ ಇಲ್ಲ. ಗೌರಿ ಬದ್ಲಾಗ್ಬಿಟ್ಲಾ ಅಥವಾ ಏನೋ ನಾಟಕ ಮಾಡ್ತಾ ಇದ್ದಾಳ ಏನೋಪ್ಪ? ಕೇಳೋಣ ಇರು, ಅದೇನು ಅಂತಾನ ಸರಿಯಾಗಿ.
ಏನು ಸೀತಾ ಏನೋ ಹೇಳಿದ್ಲು, ಜಿಲೇಬಿ ಮಗನ್ ನಾಮಕರಣನ ನೀನ್ ಮಾಡ್ತಾ ಇದೀಯಾ ಅಂದ್ರೆ ಏನು ಅರ್ಥ ಆಗ್ಲಿಲ್ಲ. ಯಾಕೆ, ನಿನ್ ಗಂಡ ಇದ್ದಾನಲ್ಲ ಮಾಡಕ್ಕೆ? ಹ್ಞೂ, ನನ್ ಗಂಡ ಇದಾರೆ, ಆದ್ರೆ ನಾಮಕರಣ ಏನು ಬೇಡ, ದುಡ್ಡಿಲ್ಲ, ಸಾಲ ಮಾಡಿ ಮಾಡಕ್ಕಾಗಲ್ಲ ಅಂತ ಹೇಳಿ ಸುಮ್ನಾಗಿದ್ರು ನನ್ ಗಂಡ. ಜಿಲೇಬಿನೂ ಸುಮ್ನಾಗಿದ್ಲು. ಅವಳು ಒತ್ತಾಯ ಮಾಡಿರಲಿಲ್ಲ ನಾಮಕರಣ ಮಾಡ್ಬೇಕು ಅಂತಾನ. ಆದ್ರೆ ನಾನು ನಾಮಕರಣ ಮಾಡ್ಲೇಬೇಕು ಅಂತ ಹೇಳಿದಕ್ಕೆ ದುಡ್ಡಿಲ್ಲ ಅಂತಂದ್ರು. ಅದಕ್ಕೆ ದುಡ್ಡಿಲ್ದಿದ್ರೆ ಏನಂತೆ, ನಾವು ಒಡವೆ ಇದಾವಲ್ಲ ಅಂತ ಹೇಳಿ ಒಡವೆ ಮಾಡ್ಬಿಟ್ಟು ಮಾರ್ಬಿಟ್ಟು ಇವಾಗ ನಾಮಕರಣ ಮಾಡ್ತಾ ಇದ್ದೀವಿ. ನನ್ನ ಒಡವೆ ಮಾರಿ ನಾಮಕರಣ ಮಾಡ್ತಾ ಇದೀವಿ. ಆ, ನಿನ್ನ ಒಡವೆ ಮಾರಿ ನೀನು ಜಿಲೇಬಿ ಮಗುಗ್ ನಾಮಕರಣ ಮಾಡ್ತಾ ಇದೀಯಾ? ಗೌರಿ, ನೀನ್ ಹೇಳ್ತಾ ಇರೋದು ನಿಜಾನಾ? ಹಾ, ಹ್ಞೂ ಕಣೆ ನೇತ್ರ, ನಾನು ಹೇಳ್ತಿರೋದು ನಿಜಾನೇ. ಮತ್ತೀಗ ನಾನ್ಯಾಕೆ ಸುಳ್ಳು ಹೇಳಿ ಹೇಳು? ಹಾ, ನಾನೇ ಮುಂದೆ ನಿಂತ್ಕೊಂಡು ನಾಮಕರಣ ಮಾಡ್ತಾ ಇದ್ದೀನಿ. ಹಾ, ಬಟ್ಟೆ ಎಲ್ಲ ತಂದಿರೋದು ನಾನೇನೆ. ಅಂದ್ರೆ ನಿನ್ಗಿವಾಗ ಜಿಲೇಬಿ ಮೇಲೂ ಅವಳ ಮಗನ ಮೇಲೂ ಯಾರ ಮೇಲೂ ಏನು ಸಿಟ್ಟಿಲ್ವೇನಿ ಗೌರಿ? ಅಲ್ಲ, ಅವ್ರನ್ನ ಕಂಡ್ರೆ ಸಾಕು ಉರ್ದ್ ಬೀಳ್ತಾ ಇದ್ದೆ. ಈಗ ನೋಡಿರೆ ಅವಳ ಮಗನ್ ನಾಮಕರಣನ ನಿನ್ ಒಡವೆ ಮಾರಿ ಮಾಡ್ತಾ ಇದೀಯ ಅಂದ್ರೆ ನನ್ಗಂತೂ ನಂಬಕ್ಕೆ ಆಗ್ತಾ ಇಲ್ಲಮ್ಮ. ಎಲ್ರು ಹಂಗೆ ಅಂತಾರೆ ನೇತ್ರ, ಆದ್ರೆ ಇದೇ ಸತ್ಯ. ಬೇಕಂದ್ರೆ ಸೀತನ್ನೇ ಕೇಳು, ನನ್ನ ನಾದ್ನಿ ಇದ್ದಾಳಲ್ಲ ಅವಳನ್ನೇ ಕೇಳು, ಅವಳೇ ಹೇಳ್ತಾಳೆ. ಸೀತಾ ಹೇಳೆ, ನೇತ್ರ ನಂಬ್ತಾನೆ ಇಲ್ಲ ನಾನು ಹೇಳಿದ್ರೆ. ಹೌದು ನೇತ್ರಕ್ಕ, ನಮ್ಮ ಅಣ್ಣ ನಾಮಕರಣ ಏನು ಬೇಡ ಅಂತ ಸುಮ್ಮನಾಗಿದ್ರು. ನಮ್ಮ ಅಮ್ಮನೂ ನಮ್ಮ ಜಿಲೇಬಿ ಅತ್ಕೆನೂ ಎಲ್ರೂ. ಗೌರಿ ಅತ್ಕೆನೆ ಒತ್ತಾಯ ಮಾಡಿ ಒಡವೆ ಮಾರಿ ಈಗ ನಾಮಕರಣ ಮಾಡ್ತಾ ಇದಾರೆ ನಮ್ಮ ಗುಂಡುಗೆ. ಹಾ, ಅದ್ಕೆ ಏನದ್ಕೆ ಇವ್ರು ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ? ಸೀತಾ, ಏನೇ ಇಲ್ಲಿಗೆ ಬಂದಿದ್ದೀರಾ ನಿಮ್ ಅತ್ಕೆ ನೀನು? ಏನ್ ಸಮಾಚಾರ? ಸುಜಿ, ಎಲ್ಲಿಗೆ ಹೋಗಿದ್ದೆ? ನಾನು ಅದೇ ಉಪ್ಪಿನಕಾಯಿ ಕೊಟ್ಟು ಬರೋಣ ಅಂತ ಹೇಳಿ ಹೋಗಿದ್ದೆ. ಅಲ್ಲಿ ಒಂದ್ ಎರಡು ಮನೆಯವರು ಉಪ್ಪಿನಕಾಯಿ ಬೇಕು ಇದ್ರೆ ತಂದ್ಕೊಡು ಅಂತ ಹೇಳಿದ್ರೆ ತಗೊಂಡೋಗಿದ್ದೆ. ಹಾ, ಹೌದಾ? ನಮ್ ಗುಂಡೊಂದು ನಾಮಕರಣ ಮಾಡ್ತೀವಿ ಕಣೆ, ಬರ್ರಿ ಮನೆ ಹತ್ರ. ಹಾ, ನಿಮ್ಮ ಅಣ್ಣ, ನೀನು, ನಿಮ್ಮ ಅತ್ತಿಗೆ ಎಲ್ರು ಬರ್ರಿ. ನಿಮ್ಮ ಅಮ್ಮ ಎಲ್ಗೋಯ್ತು? ನಮ್ಮಮ್ಮ ಒಳಗಡೆ ಇರ್ಬೇಕು ಕಣೆ. ಹೌದಾ? ಮತ್ತೆ ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ಒಳಗ್ ನಡೀರಿ. ಗೌರಿ ಅಕ್ಕ, ನಡೀರಿ ಒಳಗೆ. ಅದಕ್ಕೆ ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಾ ಇದ್ರೆ ಇವ್ರನ್ನ. ಹಾ, ಒಳಗ್ ಕರ್ಕೊಂಡು ಹೋಗೋದ್ ಬಿಟ್ಟು. ಸರಿ ಸರಿ, ಗೌರಿ ಬಾರೆ ಒಳಕ್ಕೆ. ಸುಜಿ, ಸುಜಿ, ನಿಮ್ಮಮ್ಮ ಇದ್ರೆ ಕರಿಯೇ. ಅಮ್ಮ, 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 ಬಾರಮ್ಮ ಇಲ್ಲಿ. ಏನೇ ಸುಜಿ? ಹಾ, ಗೌರಿ ಅಕ್ಕನು ಸೀತಾನು ಬಂದಿದ್ದಾರೆ. ಅವ್ರ ಗುಂಡುಗೇನೋ ನಾಮಕರಣ ಮಾಡ್ತಾರಂತೆ, ಅದಕ್ಕೆ ಕರಿಯಕ್ ಬಂದಿದ್ದಾರೆ. ಏನೇ ಗೌರಿ, ನಾಮಕರಣ ಮಾಡ್ತಾ ಇದ್ರೇನು? ಮತ್ತೆ ನಿಮ್ಮ ಅತ್ತೆ ದುಡ್ಡಿಲ್ಲ, ಮಾಡಲ್ಲ, ಏನೂ ಇಲ್ಲ, ಸಾಲ ಮಾಡ್ಕೊಂಡು ಇನ್ನೇನ್ ಮಾಡೋದು ಅಂತ ಹೇಳ್ತಿದ್ದ ನನ್ ಮಗ ಅಂತ ಹೇಳ್ತಿದ್ಲು ನಿಮ್ಮ ಅತ್ತೆ. ಇವಾಗ ಎಲ್ಲಿಂದ ಬಂತೆ ದುಡ್ಡು? ಓ, ಎಲ್ಲ ಹೊಂದ್ಸಿದೀವಿ. ಈಗ ಟೈಮ್ ಇಲ್ಲ, ಅದನ್ನೆಲ್ಲನ ಎಲ್ಲರಿಗೂ ಹೇಳ್ಕೊಂಡ್ ಕುಕಮಕ್ಕೆ ನೇತ್ರನ ಹತ್ರ ಹೇಳಿದೀನಿ. ಆಮೇಲೆ ಕೇಳ್ರಿ. ನಾಮಕರಣಕ್ಕೆ ಮರಿದಂಗ್ ಬರ್ರಿ ಎಲ್ರು ಮನೆ ತಕ್ಕೆ. ಹಂಗ ಯಾವತ್ತೇ ನಾಮಕರಣ? ಇವತ್ತೇ ಕಣಕ್ಕ ನಾಮಕರಣ, ಅದಕ್ಕೆ ಕರಿಯಕ್ ಬಂದಿದೀವಿ. ಕುಕ್ಕಳೆ ಗೌರಿ, ಕಾಪಿ ನನ್ನ ಕಾಸ್ತೀನಿ, ಕುಡ್ದು ಹೋಗಿವ್ರಂತೆ. ಅಯ್ಯೋ ಬೇಡ ಕಣಕ್ಕ, ನಮ್ಗೆ ಹೊತ್ತಾಗುತ್ತೆ, ಹೋಗ್ತೀವಿ. ಇನ್ನು ಊರಾಗೆ ಎಲ್ರೂನು ಕರಿಬೇಕು, ಅದಕ್ಕೆ ಹೋಗ್ತೀವಿ. ಹಾ, ಮರಿದಂಗೆ ಬರ್ರಿ ಹಂಗ ಎಲ್ರೂನು.
ಹ್ಞೂ ಸರಿನಮ್ಮ, ಆಯ್ತು, ಬತ್ತೀವಿ ಹೇಳು. ಆಯ್ತಾ, ಊರಿಗೂ ಹೋಗಿದ್ದೆ ಕಣೆ, ನಮ್ಮೂರಿಗೆ, ನಿಮ್ಮ ಅಮ್ಮರ ಮನೆಗೂ ಹೋಗಿದ್ದೆ. ಪಾಪ ಬೇಜಾರು ಮಾಡ್ಕೊಂಡಿದ್ರು. ಹಾ, ನಿಮ್ಮ ಅಪ್ಪ ಇರ್ಲಿಲ್ಲ, ನಿಮ್ಮ ಅಮ್ಮ ಆಮೇಲೆ ನಿಮ್ಮ ಅತ್ತಿಗೆ ಇದ್ರು. ಹೇಳಿ ಬಂದಮ್ಮ, ನಾಮಕರಣಕ್ಕೆ ಬರ್ರಿ, ನಮ್ಮ ಜಿಲೇಬಿ ಮಗು ನಾಮಕರಣ ಮಾಡ್ತೀವಿ ಅಂತಾನ. ನಿಮ್ಮ ಅಮ್ಮ ಇನ್ನೆಲ್ಲಿ ಬರೋದಮ್ಮ, ನಮಗೆ ಇವಾಗ ಸಮಸ್ಯೆ ಮೇಲೆ ಸಮಸ್ಯೆ ಬಂದಿದಾವೆ, ಏನೋ ಬರೋಕ್ಕಾಗಲ್ಲಮ್ಮ. ಆದ್ರೆ ನೋಡ್ತೀನಿ, ಯಾರನ್ನಾದ್ರೂ ನನ್ನ ಮಗನ ಯಾರನ್ನ ಕಳಿಸ್ತೀನಿ ಅಂತ ಹೇಳ್ತೀನಿ ನಿಮ್ಮ ಅಮ್ಮಯ್ಯ. ಹಾ, ಹೌದಾ, ಹೋಗಿದ್ದ ನಮ್ಮನಿಗೂ? ನಮ್ಮ ಅಮ್ಮ ಚೆನ್ನಾಗಿತ್ತೇನೆ? ಹ್ಞೂ, ಚೆನ್ನಾಗೈತೆ ಕಣೆ, ಆದ್ರೆ ಸಪ್ಪು ಕುಕ್ಕೊಂಡಿತ್ತು. ಹಾ, ನನಗೆ ಗೊತ್ತಿತ್ತಲ್ಲ ಇನ್ನೇನು, ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡೈತೆ ಅಂತ. ತಿರ್ಗಾ ಕೇಳಿ ಯಾಕೆ ಬೇಜಾರ್ ಮಾಡೋದು ಜಾಸ್ತಿ ಇನ್ನನ ಅಂತೇಳಿ ನಾನೇನು ಕೇಳಕ್ ಹೋಗ್ಲಿಲ್ಲ. ಹೇಳ್ಬಿಟ್ಟು ಅದೇ ಬಂದೆ. ಮಲ್ಲಿ ಇದ್ಲಲ್ಲ, ಅವಳು ಮಲ್ಲಿ ಮಜ್ಜಿಗೆ ಏನೋ ಕೊಟ್ಲು, ಕುಡ್ದು ಅದೇ ಬಂದೆ. ಹಾ ಅತ್ತಿಗೆ, ಇನ್ನೂ ಎಲ್ರಿಗೂ ಹೇಳ್ಬೇಕು, ಬನ್ನಿ ಹೋಗೋಣ. ನೇತ್ರಕ್ಕ, ಸೂಜಿ, ಶಾಂತಕ್ಕ ಎಲ್ರೂ ಬರ್ಬೇಕು, ನಾವು ಹೋಗ್ತೀವಿ. ಹ್ಞೂ ಸರಿ ಆಯ್ತಮ್ಮ, ಹೋಗ್ರಿ. ಏನೇ ನೇತ್ರ, ಯಾಕೆ ಹಿಂಗಿದೀಯ ಸಪ್ಪುಗೆ? ಗೌರಿ ಬಂದು ಮಾತಾಡ್ಸಿರುನು ಸುಮ್ಮನೆ ನಿಂತಿದೆಯಲ್ಲ, ಏನು ಮಾತಾಡ್ದಂಗೆ. ಹಾ, ಏನಾಗೈತಿ ನಿನ್ಗೆ? ಊರಿಂದ ಬಂದಾಗಿಂದ ಸಪ್ಪು ಕುಕ್ಕೊಂಡಿದ್ಯ. ಹಾಗಿದ್ದಾಗೋತು ಮರ್ತು ಮುಂದಿನ ಜೀವನ ನೋಡ್ಬೇಕು ಅಂತ ಹೇಳಿದ್ರೆ ಸಪ್ಪು ಕುಕ್ಕೊಂಡಿದ್ಯಲ್ಲ. ಸೂಜಿ ಒಬ್ಳೇ ಮಾಡ್ತಾಳೆ ಉಪ್ಪಿನಕಾಯಿ ವ್ಯಾಪಾರನ. ಉಪ್ಪಿನಕಾಯಿ, ಮಾವಿನಕಾಯಿ ಕಿತ್ಕೊ ಬರೋದು, ಎಳ್ಳಿಕಾಯಿ ಕಿತ್ಕೊ ಬರೋದು, ನಿಂಬೆಹಣ್ಣು ಕಿತ್ಕೊ ಬರೋದು, ಹಾ, ಅವಕ್ಕೆಲ್ಲನ ಒಗ್ಗರಣೆ ಹಾಕೋದು, ಎಲ್ಲನ ಅವನ್ನೆಲ್ಲನ ತುಂಬೋದು, ಕವರ್ಗೂ ಬಾಟ್ಲಿಗೂ ಎಲ್ಲನ ಅವಳೊಬ್ಳೇ ಮಾಡ್ತಾ ಇದ್ದಾಳೆ. ನೀನು ಯಾಕೆ ಸುಮ್ಮನೆ ಕುಂತಿದೀಯಾ? ಹಾ, ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಗೋತು ಮರ್ತು ಕೆಲಸ ಮಾಡೋದು ನೋಡು. ಹಾ, ಸುಮ್ಮನೆ ಕುಕ್ಕೊಂಡಿದ್ದೆ, ಏನು ಬರಲ್ಲ. ಸರಿ ಆಯ್ತತ್ತೆ, ನೋಡೋಣ. ನನ್ಗೆ ಯಾಕೋ ನಾ ಮನಸ್ಸೇ ಸರಿ ಇಲ್ಲ. ಅಲ್ಲ ಅತ್ತೆ, ಈ ಗೌರಿ ಇಷ್ಟೊಂದು ಬದಲಾಗಿದ್ದಾಳ? ಹಾ, ನನಗಂತೂ ಅವಳು ಬಂದು ನಾಮಕರಣಕ್ ಬಾ ಅಂತ ಕರೆದಿದ್ದಾಗಿಂದನ ತಲೆಯಲ್ಲಿ ಅದೇ ಕೊರಿತೈತಿ, ಇದು ನಿಜವಾಗ್ಲೂ ಗೌರಿನ ಅಂತನ. ಅಲ್ಲ, ಎಷ್ಟೊಂದು ಉರ್ಕ ಮಾಡೋ ಜಿಲೇಬಿ ಹೆಸರು ಹೇಳಿದ್ರೆ ಸಾಕು, ಆದ್ರೆ ಇವತ್ತು ಅವಳೇ ಒಡವೆ ಮಾರಿ ಜಿಲೇಬಿ ಮಗುಗೆ ನಾಮಕರಣ ಮಾಡ್ತಾ ಇದ್ದಾಳೆ ಅಂತಂದು ಇಷ್ಟೊಂದು ಖುಷಿ ಖುಷಿಯಾಗಿ, ಅಯ್ಯಪ್ಪ, ನನಗಂತೂ ಆಶ್ಚರ್ಯ ಆಗ್ತೈತಪ್ಪ. ಅಯ್ಯೋ, ಹಿಂಗಿದ್ದಾರು ಹಿಂಗೆ ಇರಕ್ಕಾಗುತ್ತೇನೆ ನೇತ್ರ? ನೀನಂತೂ ಬದಲಾಗಲ್ಲ. ಅವಳಿಗೆ ಇವಾಗ ಬುದ್ಧಿ ಬಂದೈತಿ ಗೌರಿಗೆ, ಇಷ್ಟ್ ದಿನ ಬುದ್ಧಿ ಇರ್ಲಿಲ್ಲ ಅನ್ಸುತ್ತೆ, ಈಗ ಬಂದೈತಿ. ಅದಕ್ಕೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನಾಮಕರಣ ಮಾಡ್ತಾ ಇದ್ದಾಳೆ. ಹಾ, ಅವಳಿಗೂನು ಮಕ್ಕಳಾಗಿಲ್ವಲ್ಲ, ಅದಕ್ಕೆ ಹಿಂಗಾದ್ರೂ ಮಾಡಿದ್ರೆ ನನಗೂ ಮಕ್ಕಳಾಗ್ತಾವೇನೋ ಅಂತ ಹೇಳಿ ಏನೋ ಮಾಡ್ತಾ ಇದ್ದಾಳೆ. ಮಾಡ್ಲಿ ಬಿಡು, ಅದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ನೀನು ಎಲ್ಲ ಮರ್ತು ಆಗಿರೋದ್ನೆಲ್ಲನ ಕೆಲಸ ಮಾಡೋದ್ ನೋಡು. ಹಾ, ನಿನಗೂ ಒಳ್ಳೇದಾಗುತ್ತೆ ಎಲ್ಲನ. ಹೌದು ಅತ್ತಿಗೆ, ನೀವ್ ಯಾವಾಗ್ಲೂ ಹಿಂಗ್ ಸಪ್ಪು ಕುಕ್ಕೊಂಡಿದ್ರೆ ನಮ್ ವ್ಯಾಪಾರ ಹೆಂಗಾಗುತ್ತೆ ಅತ್ತಿಗೆ? ಮರ್ತ್ಬಿಟ್ಟು ಕೆಲಸ ಮಾಡೋಣ ಬರ್ರಿ. ಹ್ಞೂ, ಹೋಗಿ ಅವಳ ಜೊತೆಗೆ ಹೋಗಿ ಉಪ್ಪಿನಕಾಯಿ ಹಾಕ್ಯವಳಂತೆ ನೋಡೋಗು. ಎಲ್ಲನ ಕಳ್ತಿದ್ರೆ ತಂದು ಎಲ್ಲನ ತುಂಬ್ರಿ, ತುಂಬಿಟ್ಟು ಅಂಗಡಿಗೆ ತಗೊಂಡೋಗಿ ಕೊಡ್ರಿ. ಸರಿ ಆಯ್ತತ್ತೆ, ನಡಿಯ ಸೂಜಿ, ಬರ್ತೀನಿ, ಇಬ್ರು ಸೇರ್ಕೊಂಡು ಮಾಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.